ಕರಮುಗಿಯದ ಭಕ್ತಿಯಳು ಸುರತಿಲಿ ಮುಖ್ಯ ಮುನಿವರರ ಶರಣಕ್ಕೆ ಮನಿತು ಬೇಡುತ್ತೀರಿ ಮುನಿಜಾಬಾಲಿ ಪೀಳ್ದ ಅತಿ ವಿನಯದುಳು.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಯ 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 ಜಯ.
ಆರಾಧೆಯಲ್ಲ ನಾರಿ ಕೇಳುವುದೆಯೋ ಓವಿ ಸಂಭರಿಸುವ ಆವಾತವಾಗ ಶುದ್ಧದ ಪೌರ್ಣಿಮೆಯ ದಿನದಿ ನೀವನಂದಿನಿಯೊಳಿವೋತ್ಸವದ
ಜಾಬಾಲಿ ಮುನಿವರ, ದೇವೇಂದ್ರ, ನಿಮ್ಮೆಲ್ಲರ ಕೋರಿಕೆಯಂತೆ ದಾಷ್ಟ್ಯದಿಂದ ಮೆರೆಯುತ್ತಿದ್ದ ಅರುಣಾಸುರನನ್ನು ವಧಿಸಿಕೊಟ್ಟವಳಿದ್ದೇನೆ.
ಸರ್ವೇಶ್ವರಿ ಜಗನ್ಮಾತೆ, ಹಾ ಹ್ಮ್
ಅಜನಿತ್ತವರಕ್ಕೆ ಎಳ್ಳಿನಿತೂ ಚ್ಯುತಿ ಬಾರದ ರೀತಿಯಲ್ಲಿ ಅರುಣಾಸುರನ ನಿಗ್ರಹವಾಗಿದೆ.
ಹಾ ಓಹೋ ಅಮ್ಮ,
ಮುನಿವರ, ಮಾಘಶುದ್ಧ ಪೂರ್ಣಮೆಯ ದಿನ ಯಾರೆಲ್ಲ ಭಕ್ತರು ನಂದಿನಿಯ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಬರುತ್ತಾರೋ ಅವರಿಗೆಲ್ಲ ಇಂಬನ್ನು ಕೊಟ್ಟು ಪೊರೆಯೋಳಿದ್ದೇನೆ.
ಹಾ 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 ಹಾ
ಇದು ನಂದಿನಿಯ ಕಟಿ ಪ್ರದೇಶದಲ್ಲಿ ದುರ್ಗಾಂಬೆಯಾಗಿ ಆವಿರ್ಭವಿಸಿದ್ದೇನೆ.
ಹಾ ಹ್ಮ್
ದೇವೇಂದ್ರ, ಇನ್ನು ನಿನಗೆ ಯಾವುದೇ ಸಮಸ್ಯೆಗಳಿಲ್ಲ. ನಾಕಲೋಕ ನಿನ್ನನ್ನು ಕೈಬೀಸಿ ಕರೆಯುತ್ತಾ ಇದೆ. ನಿನಗಿದ್ದಂತಹ ಅತುಲ ಸುವಸ್ತುಗಳನ್ನ ಒಟ್ಟುಗೂಡಿಸಿಕೊಂಡು ಭವಿಷ್ಯದ ನಿರ್ಣಾಯಕರನಾಗಿ ನಾಕಲೋಕದ ಸಿಂಹಾಸನವನ್ನು ಏರಿಕೋ.
ತಾಯೇ, ನನಗೇನು ಅಪ್ಪಣೆ ತಾಯಿ?
ಹ ಜಾಬಾಲಿ ಋಷಿವರ, ರಕ್ಕಸರ ಉಪಟಳಕ್ಕಾಗಿ ನಿನ್ನ ಶಿಷ್ಯಂದಿರನ್ನ ಕಾಪಾಡಿಕೊಳ್ಳುವುದಕ್ಕಾಗಿ ಗುಹೆಯ ಒಳಗಿದ್ದುಕೊಂಡು ತಪಸ್ಸನ್ನು ಮಾಡಿದವನು ನೀನು.
ಅಮ್ಮ, ಹ ಹ್ಮ್ ಹೌದಮ್ಮ.
ಇನ್ನು ಮುಂದಕ್ಕೆ ನೀನು ತಪಸ್ಸನ್ನಾಚರಿಸಿದ ಈ ಗುಹಾ ಪ್ರದೇಶವು ಆಮಲಕ ತೀರ್ಥ ಅರ್ಥಾತ್ ನೆಲ್ಲಿ ತೀರ್ಥವೆಂದು ಪ್ರಸಿದ್ಧಿಗೆ ಬರಲಿ.
ಹ ಓ ಧನ್ಯನಾದ ತಾಯಿ.
ಮುನಿವರ, ಪರೋಪಕಾರಕ್ಕಾಗಿಯೇ ನಿನ್ನ ಸರ್ವಸ್ವವನ್ನು ಧಾರೆ ಎರೆದಂತಹ ನೀನು ಈ ಭುವಿಯ ಒಳಿತಿಗಾಗಿ, ಈ ಭುವಿಯ ಕಲ್ಯಾಣಕ್ಕಾಗಿ ನಿನ್ನನ್ನು ನೀನು ತೊಡಗಿಸಿಕೋ.
ಅಮ್ಮ, ಹ ಹ್ಮ್ ಹ್ಮ್ ಹಾಗೇ ಆಗಲಮ್ಮ, ನಿನ್ನಾಜ್ಞೆ ನಿನ್ನಾಜ್ಞೆ.
ಮುನಿವರ, ಮುಂದಕ್ಕೆ ಭಕ್ತಾದಿಗಳು ನನ್ನ ಬಳಿಗೆ ಬರುವಾಗ ಅದು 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 ಪವಿತ್ರ ಪಾವನೆಯಾಗಿರುವಂತಹ ನಂದಿನಿ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ನನಗೆ ಯಾರು ಎಳನೀರನ್ನು ಅಭಿಷೇಕ ಮಾಡುತ್ತಾರೋ, ಯಾರು ಮಲ್ಲಿಕ ಪುಷ್ಪವನ್ನು ಅರ್ಚಿಸುತ್ತಾರೋ ಅವರವರ ಅಭೀಷ್ಟವನ್ನು ನೆರವೇರಿಸಿಕೊಡುತ್ತೇನೆ.
ಅಮ್ಮ, ಹ ಹ್ಮ್ ಹ್ಮ್ ಓಹೋ. ಹಾ ಹ್ಮ್ ಸರಿ ತಾಯಿ.
ಮಾತ್ರವಲ್ಲ, ಯಕ್ಷಗಾನ, ಸಂಗೀತ ಇತ್ಯಾದಿ ಸೇವೆಗಳನ್ನು ಭಕ್ತರು ಶ್ರದ್ಧಾಭಕ್ತಿಯಿಂದ ನಡೆಸಿಕೊಟ್ಟಾಗ ಅವರಿಗೆ ಒಲಿದು ಅವರ ಅಭೀಷ್ಟವನ್ನು ಈಡೇರಿಸಿಕೊಡುತ್ತೇನೆ.
ಹಾ ಹ್ಮ್ ಹ ಹ್ಮ್ ಹ ಸರಿ ತಾಯಿ.
ಮುನಿವರ, ಯಶೋಮತಿ ಪರಮಪತಿವ್ರತೆ ನನ್ನ ಪರಮ ಭಕ್ತೆ.
ಅಮ್ಮ, ಹ ಹ್ಮ್ ಹ
ಹಾಗಾಗಿ ಅವಳ ಸ್ಮರಣಾರ್ಥವಾಗಿ, ಅವಳ ನೆನಪಿಗಾಗಿ ಯಾರು ಕರಿ ಬಳೆಯನ್ನು, ಕರಿಮಣಿ ಸರವನ್ನು ಒಪ್ಪಿಸುತ್ತಾರೆಯೋ ಅವರಿಗೂ ಅಭೀಷ್ಟವನ್ನು ಇಟ್ಟು ರಕ್ಷಿಸುತ್ತೇನೆ.
ಹ್ಮ್ ಹ ಹ ಹ ಹಾಗೇ ಆಗಲಮ್ಮ.
ಮುನಿವರ, ದೇವೇಂದ್ರ, ನಂದಿನಿಯ ಕಟೀಲಿನಲ್ಲಿ ಆವಿರ್ಭವಿಸಿದ ನಾನು ದುರ್ಗಾಂಬಿಕೆಯಾಗಿ ನೆಲೆಯಾಗುತ್ತೇನೆ.
ಅಮ್ಮ, ಹ್ಮ್ ಹ ಸರಿ ತಾಯಿ.
ಹಾಗೆಯೇ ದುರ್ಗಾ ಪರಮೇಶ್ವರಾಗಿ ಈ ಪ್ರದೇಶದಲ್ಲಿ ನೆಲೆಯಾಗುತ್ತೇನೆ.
ಹ ಜಯ ಜಯ.
ಮಾತ್ರವಲ್ಲ, ಭ್ರಮರಾಂಬೆಯಾಗಿ ಜಗತ್ತನ್ನು ಪೊರೆಯುತ್ತೇನೆ.
ಹ ಜಯ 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 ಜಯ.
ಶುಭ.
ದೇವೇಂದ್ರ, ದುಷ್ಟನಾಗಿಯೇ ಮೆರೆದವ ಅರುಣ ದಾನವ. ಈ ಹಿಂದಕ್ಕಾದರೂ ಅನೇಕ ಮಂದಿ ದಾನವರೆಲ್ಲ ಹುಟ್ಟಿ ಬೆಳಗಿದ ಕಾಲದಲ್ಲಿ ಅವರನ್ನು ವಧಿಸುವುದಕ್ಕಾಗಿ ಜಗದಾದಿ ಮಾಯೆ ಅನೇಕ ರೂಪವನ್ನಂತೂ ದುಷ್ಟರನ್ನೆಲ್ಲ ವಧಿಸಿದವಳಿದ್ದಾಳೆ. ಈ ಹೊತ್ತಿಗೆ ಅರುಣದಾನವನನ್ನು ವಧಿಸಿದ್ದಾಳೆ, ನಮಗೆಲ್ಲ ಸುಕ್ಷೇಮವನ್ನು ಒದಗಿಸಿಕೊಟ್ಟಿದ್ದಾಳೆ. ದೇವಾದಿ ದೇವತೆಗಳಾದಂತಹ ಅವರೆಲ್ಲ ಮೇಲೆ ನಿಂತು ಸುಮವೃಷ್ಟಿಯನ್ನೇ ಸುರಿಸುತ್ತಾ ಇದ್ದಾರೆ ಅನ್ನುವಲ್ಲಿಗೆ ಎಲ್ಲರಿಗೂ ಸಂತೋಷವಾಗಿದೆ ಎನ್ನುವುದೇ ಸತ್ಯ. ಜಗದಾದಿ ಮಾಯೆ ಮುಂದಕ್ಕೆ ಲಿಂಗರೂಪದಿಂದ ಕಾಣಿಸಿಕೊಳ್ಳುತ್ತೇನೆ, ಕಟೀಲಿನಲ್ಲಿ ನೆಲೆಯಾಗುತ್ತೇನೆ ಎನ್ನುವಂತಹ ಧೈರ್ಯದ ಮಾತುಗಳನ್ನು ಆಡಿದ್ದಾಳೆ. ಅವಳನ್ನು ಮೊನ್ನೆ ಕಾಣುತ್ತಾ, ಅವಳ ಭಜಿಸುತ್ತಾ, ಪೂಜಿಸುತ್ತಾ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳೋಣ ಅನ್ನುವಲ್ಲಿಗೆ ಕಟೀಲು ಕ್ಷೇತ್ರ ಮಹಾತ್ಮೆ ಎನ್ನುವಂತಹ ಈ ಪುಣ್ಯಕಥಾಮೃತವನ್ನು ಯಾರು ಆಡಿಸಿದ್ದಾರೋ, ಯಾರು ಆಡಿದ್ದಾರೋ, ಯಾರು ನೋಡಿದ್ದಾರೋ ಅವರೆಲ್ಲರಿಗೂ ನಾವು ಆರಾಧಿಸಿಕೊಂಡು ಬರುವಂತಹ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ಅಮ್ಮನವರು, ದೈವಗತಿ ಅಮ್ಮನವರು, ಆದಿದುಮಾವತಿ ತಾಯಿಯು ಹಾಗೂ ಸಕಲ ಪರಿವಾರ ದೈವಗಳು ಎಲ್ಲರಿಗೂ ಸಕಲ ಸೌಭಾಗ್ಯವನ್ನು ಇತ್ತು ಕರುಣಿಸಲಿ ಎಂದು ಬೇಡಿಕೊಳ್ಳುತ್ತಾ ಈ ಪುಣ್ಯ ಕಥೆಗೆ ಮಂಗಳಗೀತೆ ಹಾಡುವರೆ ಸಭಿಕರಲ್ಲಿ ಅಪ್ಪಣೆಯನ್ನು ಯಾಚಿಸುತ್ತೇವೆ. ಭದ್ರಂ ಶುಭಂ ಮಂಗಳಂ.
ಮಂಗಲ ದುರ್ಗಾಂಬಿಕೆಗೆ ಜಯ ಮಂಗಲ ಶ್ರೀ ಪರಮೇಶ್ವರಿಗೆ. ಅಳದಿರು ಬರೆಯುವ ಭಕ್ತರು ದುರ್ಗಾಂಬಿಕೆ ಮಂಗಲ ಮಂಗಲ ಜಯ ಮಂಗಲ ಶುಭ ಮಂಗಲ.